enantheeri?
ಇನ್ನು ನಾನು ಇವಾಗ ಜಲಿಯನ್ ವಾಲ ಬಾಗ್ ಅಂತ ಹೇಳಿದ್ನಲ್ವಾ, ಕರ್ನಾಟಕದ ಜಲಿಯನ್ ವಾಲ ಬಾಗ್ ಅಂತ ಒಂದು ಪ್ರದೇಶನ ಕರೀತಾರೆ. ಯಾರಿಗಾನ ಅದರದ್ದು ಪರಿಚಯ ಇದೆಯಾ? ಹಾ, ವಿದುರಾಶ್ವಥ. ವಿದುರಾಶ್ವಥ ಇರೋದೆಲ್ಲಿ ಅಂತ ಹೇಳಿದ್ರೆ, ಇಲ್ಲಿಂದ ನಾವು ಗೌರಿಬಿದ್ನೂರು ದಾಟ್ತೀವಿ. ಗೌರಿಬಿದ್ನೂರು ದಾಟಿ ಆ ಕಡೆ ವಿದುರಾಶ್ವಥ ಬಂದು ಬಾರ್ಡರ್ ಅದು. ಅಂದ್ರೆ ವಿದುರಾಶ್ವಥದಲ್ಲಿ ಈ ಕಡೆ ಅಲ್ಲೊಂದು ಪಿನಾಕಿನಿ ನದಿ ಇರುತ್ತೆ, ಅದನ್ನ ಪೆನ್ನಾರ್ ಅಂತಾನು ಕರೀತಾರೆ. ಅದರಲ್ಲಿ ಇದು ಕಣ್ಣು ಮುಚ್ಚೋ ಮುಂಚೆ ನೆರೆ ಬಂತು ಪೆನ್ನಾರಿಗೆ ಅಂತ ಒಂದು ಗಾದೆಯನ್ನು ಮತ್ತೆ ಅಂದ್ರೆ ಅದು ಎಷ್ಟು ಬೇಗ ಇವಾಗ ಬತ್ತೋಗ್ಬಿಟ್ಟಿದೆ, ಮುಂಚೆ ಒಂದು ಸರಿ ಕಣ್ಣಿಂಗ್ ಅನ್ನೋಷ್ಟೊತ್ತಿಗೆ ಜೋರಾಗಿ ಹೊಡ್ಕೊಂಡು ಹೋಗ್ಬಿಡ್ತಿತ್ತಂತೆ ನೀರು, ಅಷ್ಟು ಬರ್ತಿತ್ತಂತೆ. ಅಂತ ಪೆನ್ನಾರ್ ನದಿ ಇರುತ್ತೆ, ಅದನ್ನು ಉತ್ತರ ಪಿನಾಕಿನಿ ದಕ್ಷಿಣ ಪಿನಾಕಿನಿ ಅಂತ ಕರೀತಾರೆ ಕನ್ನಡದಲ್ಲಿ, ಅದನ್ನ ಪೆನ್ನಾರ್ ಅಂತ ಕರೀತಾರೆ ತೆಲುಗುವರು. ಸೊ ಇದಂದ್ರೆ ಈ ನದಿ ಇರತ್ತಲ್ಲ, ಈ ಕಡೆ ಬಂದು ಕರ್ನಾಟಕ, ಆ ನದಿ ದಾಟಿದ್ರೆ ಅದು ಆಂಧ್ರ ಪ್ರದೇಶಕ್ಕೆ ಸೇರ್ಕೊಳ್ಳುವಂಥ ಜಾಗ. ಅದರಲ್ಲಿ ಅಂದಲ್ಲಿ ಯಾವಾಗ ತ್ರಿವರ್ಣಧ್ವಜ ಹಾರಿಸಿದ್ರೆ ಎಲ್ಲ ಕಡೆನೂ ಒಂದು ಹಾರಿಸಬಾರ್ದು ಅಂತ ಬ್ರಿಟಿಷರು ಮಾಡಿರ್ತಾರೆ. ಸೊ ಹಾಗಾಗಿ ಏನು ಮಾಡಬಾರ್ದು ಅಂತ ಹೇಳಿದ್ರೆ ಅದನ್ನೇ ನಾವು ಮಾಡಬೇಕು ಅಂತಿಲ್ಲ. ನಾವು ಯಾವ್ದಾದ್ರು ಮುಚ್ಚಿಟ್ರೆ, ಅವಿತಿಟ್ಟ ಮುಚ್ಚಿಟ್ರೆ ಮುಚ್ಚಿಟ್ರೆ ನಮ್ಗೆಲ್ಲರೂ ಕುತೂಹಲ ಜಾಸ್ತಿ ಅಲ್ವಾ. ಏನೋ ಮಾಡಬೇಡ ಅಂದ್ರೆ ಅದನ್ನೇ ಮಾಡೋದು ಮಕ್ಳುಗಳು. ಏ ಇದು ಮಾಡಬೇಡ ಅಂದ್ರೆ ಅದನ್ನೇ ಮಾಡ್ತೀನಿ ಅಂತಾರೆ, ಮಾಡು ಅಂದ್ರೆ ಮಾಡಲ್ಲ, ಓದು ಅಂದ್ರೆ ಓದಲ್ಲ, ಓದ್ಬೇಡ ಅಂದ್ರೆ ಓದ್ತಾರೆ. ಹಾಗೆ ಇದರಲ್ಲಿ ಸೊ ಹಾಗೆ ಮಾಡ್ಬೇಕಿದ್ರೆ ತ್ರಿವರ್ಣ ಧ್ವಜನ ಮಾಡಬಾರ್ದು ಅಂತ ಹೇಳಿದಾಗ ಏನಾದ್ರೂ ಒಂದು ಮಾಡ್ಬೇಕಲ್ಲ, ನಾವು ಎಲ್ಲ ಸಹ ಹೋರಾಟ ಮಾಡ್ಬೇಕಲ್ಲ ಅಂದಾಗ ಯಾವ ಕಡೆಯಿಂದ ಯಾವ ಥರ ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ, ಏನಾದ್ರೂ ಆದ್ರೂ ನಾವು ತಪ್ಪಿಸ್ಕೊಂಡು ಹೋಗುವಂತ ಒಂದು ಇರಬೇಕು ಅನ್ನೋ ಜಾಗದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಆ ಏನು ಜಲಿಯನ್ ವಾಲ ಬಾಗ್ ಆದ ಹದಿನೇಳು ವರ್ಷ ಆದ್ಮೇಲೆ ಈ ಇದು ಕೋಲಾರ ಅಂದ್ರೆ ಅವತ್ತಿನ ಅವಿಭಜಿತ ಕೋಲಾರ, ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಸೇರುತ್ತೆ, ಅವತ್ತು ಅವಿಭಜಿತ ಕೋಲಾರಕ್ಕೆ ಸೇರ್ಕೊಳ್ಳುವಂಥದ್ದು ಆ ವಿದುರಾಶ್ವಥ. ಆ ವಿದುರಾಶ್ವಥದಲ್ಲಿ ಒಂದು ಜಾಗ ಶುರು ಮಾಡ್ತಾರೆ. ಅಲ್ಲಿ ಅಲ್ಲಿ ವಿದುರಾಶ್ವಥದಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಅಶ್ವತ್ಥ ಮರ ಇದೆ, ಅಲ್ಲೊಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಆವರಣದಲ್ಲಿ ಸ್ವಲ್ಪ ಹಿಂಭಾಗದಲ್ಲೇ ಎಲ್ಲರೂ ಸೇರ್ಕೊಳ್ತಾರೆ. ಸೇರ್ಕೊಂಡು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಭಾಷಣ ಮಾಡಿ ಒಂದು ಧ್ವಜ ಹಾರಿಸ್ತಾರೆ. ಆ ಧ್ವಜ ಹಾರಿಸಿದಾಗ ಈಗಲೂ ಅಷ್ಟನ್ನೇ ಹೇಳ್ತೀನಿ, ಬೆಂಗಳೂರಿನಿಂದ ಅವಾಗಷ್ಟೇನೆ ಅಲ್ಲಿಂದ ಬೆಂಗಳೂರಿಂದ ವರ್ಗಾವಣೆ ಆಗಿದ್ದಂಥ ಒಬ್ಬ ಏನೋ ಇನ್ಸ್ಪೆಕ್ಟರ್ ಏನು ಮಾಡ್ತಾನೆ, ಅವನು ತನ್ನ ಮೇಲಧಿಕಾರಿಗಳಿಗೆ ಏನೋ ತೋರಿಸ್ಕೋಬೇಕು. ಏನು ಮಾಡ್ತಾನೆ ಅಂದರೆ ಒಂದಲ್ಲೇ ಗುಂಡು ಹಾರಿಸ್ತಾನೆ. ಆ ಗುಂಡು ಹಾರಿಸಿದ ತಕ್ಷಣನೇ ಮೂವತ್ತೆರಡು ಜನ ತಿರ್ಗಾ ಪಕ್ಕದಲ್ಲಿರುವಂಥ ಇವರೆಲ್ಲ ಧಡ್ ದಡ್ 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 ಅಂತ ಹೊಡಿತಾರೆ. ಹೊಡೆದಾಗ ಏನಾಗುತ್ತಂದ್ರೆ ಮೂವತ್ತೆರಡು ಜನ ಸತ್ತು ಹೋಗ್ತಾರೆ. ಎಷ್ಟು ಜನ? ಮೂವತ್ತೆರಡು ಜನ ಸತ್ತೋಗ್ತಾರೆ. ಸುಮಾರು ಜನ ಆ ಎದ್ನೋ ಬಿದ್ನೋ ಅಂತ ನದಿಲಿ ಬಿದ್ದು ಅಲ್ಲಿಂದ ಆ ಕಡೆ ದಾಟ್ಕೊಂಡು ಆ ಕಡೆ ಹೊಟ್ಟೋಗ್ತಾರೆ. ಸೊ ಹಾಗಾಗಿ ಸತ್ತವರು ಅಧಿಕೃತವಾಗಿ ಬ್ರಿಟಿಷ್ ಹೇಳಿದ ಪ್ರಕಾರ ಹತ್ತೇ ಜನ ಅಂತ, ಅದರಲ್ಲಿ ಕಂಡ ಪ್ರತ್ಯಕ್ಷ ವರ್ತಿಗಳೆಲ್ಲ ಪ್ರತ್ಯಕ್ಷದರ್ಶಿಗಳೆಲ್ಲ ಕಂಡ ಪ್ರಕಾರ ಮೂವತ್ತೆರಡು ಜನ ಹುತಾತ್ಮರಾಗ್ತಾರೆ. ಇವತ್ತಿಗೂ ಸಹ ಅಲ್ಲಿ ಹುತಾತ್ಮರದೊಂದು ಇದಿದೆ, ಸ್ಮಾರಕ ಕಟ್ಟಿದ್ದಾರೆ. ಅಲ್ಲಿ ಒಳ್ಳೆಯ ಒಂದು ವಸ್ತು ಸಂಗ್ರಹಾಲಯ ಮಾಡಿದ್ದಾರೆ. ತುಂಬ ನೋಡ್ಕೊಂಬರೋದು, ಅದ್ಭುತವಾದ ವಸ್ತು ಸಂಗ್ರಹಾಲಯ, ಅದು ನೋಡ್ಕೊಂಡೇ ಬರಬೇಕು ಅದನ್ನು, ಅಷ್ಟು ಚೆನ್ನಾಗಿದೆ. ಅಲ್ಲಿ ಎಲ್ಲ ಸ್ವತಂತ್ರ, ಅಲ್ಲಿ ಫೋಟೋ ತೆಗಿಯೋಕ್ಕೆ ಬಿಟ್ಟಿರಲಿಲ್ಲ, ಸೊ ಹಾಗಾಗಿ ನಾನು ಮಾಡೋಕ್ಕೆ ಸ್ವಲ್ಪ ತೆಗ್ದಿದ್ದೀನಿ, ಆದರೆ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ ನನಗೆ. ಸೊ ಹಾಗಾಗಿ ಇಲ್ಲ ಅಂದರೆ ನಾವು ವಿಡಿಯೋ ಮಾಡೋದಕ್ಕೆ ನೀವು ಅಲ್ಲಿ ಹೋಗಿ ನೋಡ್ಕೊಂಬರೋದು ತುಂಬ ಚೆನ್ನಾಗಿದೆ. ಸೊ ಅಂಥದ್ದಂದರೆ ಭಾರತದ ಸ್ವಾತಂತ್ರ್ಯಕ್ಕೆ ಕರ್ನಾಟಕದ ಸುಮಾರು ಜನ ಕೊಡುಗೆ ಕೊಟ್ಟಿದ್ದಾರೆ. ಅದರಲ್ಲಿ ಜಲಿಯನ್ ವಾಲ ಬಾಗ್ ಅಂತ ಕೇಳಿದ್ವಲ್ಲ, ಅದಕ್ಕೊಂದು. ಅದೇ ರೀತಿಯೇ ಇನ್ನೊಂದು ಒಂದು ಸೌಧ ಒಂದಿದೆ, ಸತ್ಯಾಗ್ರಹ ಸೌಧ ಅಂತ ಹೇಳಿದ್ರೆ ಜರ ಚಪ್ಪಾಳೆ ಬರಲಿ ಯಾರೋ ಸತ್ಯಾಗ್ರಹ ಸೌಧ ಅಂತ ಹೇಳಿದವ್ರಿಗೆ. ಅಂದ್ರೆ ನಾವು ಇಲ್ಲಿಂದ ಮೈಸೂರಿಂದ ಮದ್ದೂರಿಗೆ ಹೋಗ್ತೀವಲ್ಲ, ಈಗ ಮುಂಚೆ ಮುಂಚೆ ಹೋಗಿದಾಗ ಕಾಣಿಸ್ತಾ ಇತ್ತು, ಯಾಕಂದ್ರೆ ಬೈಪಾಸ್ ರೋಡ್ ಆಗಿರೋದ್ರಿಂದ ಕಾಣಿಸೋದಿಲ್ಲ, ಇವಾಗ ಎಕ್ಸ್ಪ್ರೆಸ್ ವೇ ಆಗಿರೋದ್ರಿಂದ ಕಾಣಿಸಲ್ಲ. ಆ ಮದ್ದೂರಿಗಿನ ಮುಂಚೆ ಶಿಂಷಾ ನದಿ ಇದೆಯಲ್ಲ, ಆ ಶಿಂಷಾ ನದಿ ಪಕ್ಕದಲ್ಲೇನೆ ಒಂದು ಸತ್ಯಾಗ್ರಹ ಸೌಧ ಅಂತಿದೆ. ಆ ಸತ್ಯಾಗ್ರಹ ಸೌಧ ಯಾವ ರೀತಿ ಇದೆಯಪ್ಪ ಅಂತ ಹೇಳಿದ್ರೆ, ಇನ್ನೂ ಒಂದು ನಿಮಗೆ ಕರ್ನಾಟಕದ ಕೊಡುಗೆ ಅಂತ ಹೇಳ್ತೀವಲ್ವಾ, ಇಲ್ಲಿ ಇವಾಗ ನಾವು ಇದು ಕಟ್ಟಿದ್ವಿ, ಸಂಸತ್ ಭವನ ಕಟ್ಟಿದ್ವಿ. ಸಂಸತ್ ಭವನ ಕಟ್ಟೋದಕ್ಕಿಂತ ಮುಂಚೆ ಯಾವ್ದಿತ್ತಲ್ಲೇ ಹಳೆ ಸಂಸತ್ ಭವನ ಕಟ್ಟಿ, ಇವಾಗ ಹೊಸ ಸಂಸತ್ ಭವನ ಕಟ್ಟಿದ್ವಿ. ಅದಕ್ಕಿಂತ ಮುಂಚೆ ಇನ್ನೊಂದು ಸಂಸದ್ ಸಂಸತ್ ಭವನ ಇತ್ತಲ್ಲ, ಏನದಕ್ಕೆ ಲುಟಿಯನ್ಸ್ ಅಂತ ಹೇಳ್ತಾರಲ್ವಾ, ಆ ಜಾಗಕ್ಕೆ ಲುಟಿಯನ್ಸ್ ಅಂತ ಹೇಳ್ತಾರೆ. ಅಲ್ಲಿ ಕಟ್ಟಿದ್ದಲ್ಲ ಸಂಸದ್, ಹಳೆ ಸಂಸತ್ ಭವನ ಇತ್ತಲ್ಲ, ಹಳೆ ಸಂಸತ್ ಭವನ ಯಾವ ರೀತಿ ಇತ್ತದು? ಒಂದು ಕಂಬದ ತರ ಇತ್ತದು. ಅಂದ್ರೆ ಈ ರೀತಿಯಾದ ಕಂಬದ ರೀತಿ ಯಾವಾಗ ನಾವು ಕಟ್ಟಡ ಕಟ್ಟಬೇಕಿದ್ರೆ, ಸಾಧಾರಣವಾಗಿ ಕಟ್ಟಡ ಕಟ್ಟಬೇಕಿದ್ರೆ ನಾವು ಈ ತರ ಚಚ್ಚೌಕಾರವಾಗೋ ಅಥವಾ ಇಲ್ಲಾಂದ್ರೆ ಆಯತಾಕಾರವಾಗೋ ಕಟ್ಟಿತು ಅಂತ ಹೇಳಿದ್ರೆ, ಅಲ್ಲಿದ್ದು ಹೀಗೆ ದುಂಡಿತ್ತು ಮತ್ತೆ ಕಂಬಗಳಿತ್ತು. ಅವತ್ತಿನ ದಿವಸ ಆ ಲುಟಿಯನ್ಸ್, ಏನೋ ಲುಟಿಯನ್ಸ್ ಅನ್ನೋನು ಆರ್ಕಿಟೆಕ್ಟ್, ಅದು ಲುಟಿಯನ್ಸ್ ಅನ್ನೋನು ಆರ್ಕಿಟೆಕ್ಟ್ ಅಲ್ಲಿ ಅವನು ಕಟ್ಟಿದವನು, ಸ ಅವನು ಬ್ರಿಟಿಷ್ ಆರ್ಕಿಟೆಕ್ಟ್, ಅವನು ಕಟ್ಟಿದ್ದವನು. ಸ ಆ ಕಟ್ಟಿದ ಆರ್ಕಿಟೆಕ್ಟ್ ಹೆಸರಿಗೋಸ್ಕರ ಲುಟಿಯನ್ಸ್ ಅಂತ ಆ ಭಾಗ ಕರೆದ್ರು. ಆ ಭಾಗದ ಕಟ್ಟಿದ್ದು ಯಾವ್ದು ಗೊತ್ತಾ? ಅದಕ್ಕೆ ಅಲ್ಲಿ ಸ್ಫೂರ್ತಿ ಎಲ್ಲಿಂದ ಗೊತ್ತಾ ಅವ್ರಿಗೆ? ಒಂದು ಜೋರಾದ ಚಪ್ಪಾಳೆ ಬರಲಿ ಐಹೊಳೆಗೆ. ಐಹೊಳೆಯಲ್ಲಿ ಇರುವಂತ ದೇವಸ್ಥಾನ ನೋಡಿಕೊಂಡು ಕರ್ನಾಟಕದ ಕೊಡುಗೆ ಅಂತ ಕೇಳಿದ್ರಲ್ಲ, ಆ ಕರ್ನಾಟಕದ ಕೊಡುಗೆ ಅಂತ ಹೇಳಿದ್ರೆ ನಾವಲ್ಲಿ ಸಂಸತ್ ಭವನ ಕಟ್ಟರಲ್ಲ, ಆಗ ಸಾವಿರದ ಎಂಟುನೂರ ಒಂಬೈನೂರಲ್ಲಿ ಲುಟಿಯನ್ಸ್ ಕಟ್ಟಿದ್ದಲ್ಲಿ ರಾಷ್ಟ್ರಪತಿ ಭವನ ಕಟ್ಟಿದ್ದ, ಹಳೇ ಇದನ್ನ ಕಟ್ಟಿದ್ದೇನು ಸಂಸತ್ ಭವನ ಕಟ್ಟಿದ್ದು. ಆ ಸಂಸತ್ ಭವನ ನೋಡ್ಕೊಂಡಿದ್ದಂತ ಹೇಳಿದ್ರೆ ನಮ್ಮ ಇದನ್ನ ಏನು ಐಹೊಳೆಯದ ದೇವಸ್ಥಾನದ ಪ್ರತಿರೂಪನಲ್ಲಿ ಕಟ್ಟಿದ್ದು. ಅದೇ ರೀತಿಯಾಗಿ ಇವತ್ತು ಸಹ ಸತ್ಯಾಗ್ರಹ ಸೌಧನ ಕಟ್ಟಿದ್ದಾರೆ. ಶಿವಪುರ ಅಂತ ಕರೀತಾರೆ, ಮಧುರ ಹತ್ರ ಇದನ್ನ ಶಿವಪುರ ಅಂತ ಹೇಳ್ತಾರೆ. ಆ ಶಿವಪುರದಲ್ಲೂ ಏನಪ್ಪಾ ಅಂತ ಹೇಳಿದ್ರೆ ಇದೇ ರೀತಿಯ ಸ್ವತಂತ್ರ ಚಳವಳಿ. ಯಾವಾಗ ನೀವು ಬ ಹಾಸದೇನು ಬಾವುಟ ಹಾರಿಸ್ಬೇಡಿ ಅಂತ ಹೇಳಿದ್ರೆ ಹಾರಿಸ್ಬೇಕು ಅಂತ ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ಬಾವುಟ ಹಾರಿಸ್ಬೇಕು ಅಂತ ಇರುತ್ತೆ. ಅಷ್ಟೇ ಅಲ್ದಲ್ಲೇ ಅವಾಗ ಬ್ರಿಟಿಷ್ ಏನ್ ಮಾಡ್ತಾರೆ ಅಂದ್ರೆ ರೈತರಿಗೆ ಸಿಕ್ಕಾಪಟ್ಟೆ ತೆರಿಗೆ. ನಾವು ನೋಡಿದ್ವಲ್ಲ ಲಗಾನ್ ಪಿಕ್ಚರ್ ನೋಡಿದ್ವಲ್ಲ, ಲಗಾನ್ ಪಿಕ್ಚರ್ ನೋಡಿದ್ವಲ್ಲ, ಅದರಲ್ಲಿ ಇದ್ದಕ್ಕಿದ್ದಾಗೇನೆ ಎರಡು ಗುಣ ದೋ ಗುಣ ಅತಿ ಗುಣ ಅಂತ ಹೇಳ್ತಾರಲ್ಲ, ಆ ಥರ ಎರಡು ಸತಿ ಮೂರು ಹೊತ್ತು ಒಂದು ಮೊದಲೇ ಕ್ಷಾಮ ಇರುತ್ತೆ, ಬೆಳೆಯೋಕ್ಕಾಗ್ತಿರಲ್ಲ, ಆಹಾರ ಬೆಳೆಯೋಕ್ಕಾಗ್ತಿರಲ್ಲ. ಅಂಥ ಸಮಯದಲ್ಲಿ ಅಲ್ಲೊಂದು ತೆರಿಗೆ ಹಾಕ್ತಿರ್ತಾರೆ. ಆ ತೆರಿಗೆ ಹಾಕಿದಾಗ ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾರೆ. ಅಂದ್ರೆ ಎಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿದಾಗ ಮೈಸೂರಲ್ಲಿ ಅಲ್ಲಿ ಒಂದು ಅಲ್ಲಿ ಎಲ್ಲಿ ಮೈಸೂರು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದಾಗ ಅಲ್ಲಿಯ ಕಲೆಕ್ಟರ್ ಆಗಿರ್ತಾನಲ್ಲ, ಅವನೇನು ಮಾಡ್ತಾರೆ, ಪ್ರತಿಬಂಧ ಹಾಕನೆ ಒಂದು ವರ್ಷ ಒಂದು ತಿಂಗಳಲ್ಲಿ ಏನು ಮಾಡಂಗಿಲ್ಲ ಅಂತ ಹೇಳಿದಾಗ ಅಲ್ಲಿಂದ ಹೊರಗಡೆ ಎಲ್ಲಿ ಮಾಡಬೇಕು ಅಂತ ಹೇಳಿದಾಗ ಶಿಂಷಾ ನದಿ ದಡದಲ್ಲಿರುವಂಥ ಮದ್ದೂರಲ್ಲಿ ಮಾಡಬೇಕು ಅಂತ ಹೇಳ್ತಾನೆ. ಆ ಮದ್ದೂರಲ್ಲಿ ಮಾಡಬೇಕಂತಂದ್ರೆ ಅಲ್ಲಿ ತಿರುಮಲಗೌಡ ಅಂತ ಅವ್ರದ್ದು ಕೃಷಿ ಜಮೀನು, ಆ ಕೃಷಿ ಜಮೀನಲ್ಲಿ ಒಂದು ಬಾವುಟ ಹಾರಿಸ್ಬೇಕು ಅಂತೆಲ್ಲ ಮಾಡ್ತಾರೆ. ಆ ಬಾವುಟ ಹಾರಿಸ್ಬೇಕು ಅಂತ ಹೇಳಿದಾಗ ಒಂದು ಸಾವಿರದ ಒಂಬೈನೂರ ಮೂವತ್ತೆಂಟು ಏಪ್ರಿಲ್ ಎಂಟನೇ ತಾರೀಕು ಮದ್ದೂರು ಬಳಿಗೆ ಎಲ್ಲರೂ ಬರ್ತಾರೆ ಅಲ್ಲಿಗೆ. ಅಲ್ಲಿಗೆ ಬಂದಾಗ ಸುಮಾರು ಜನ ಅವಾಗಿಂದ ಕೆ ಟಿ ಭಾಷ್ಯಂ ಅಂತಿರ್ತಾರೆ. ಮತ್ತು ನಾವು ಕೆ ಸಿ ಚಂಗಲ್ರಾಯ ರೆಡ್ಡಿ ಅಂದರೆ ಕರ್ನಾಟಕದ ಪ್ರಪ್ರಥಮ ಮುಖ್ಯಮಂತ್ರಿಗಳು ಅವರು, ಕೆ ಸಿ ರೆಡ್ಡಿ ಅಂತ ಕರೀತಾರೆ, ಕೆ ಸಿ ಚಂಗಲ್ರಾಯ ರೆಡ್ಡಿ ಅವರಿರ್ತಾರೆ, ಕೆ ಟಿ ಭಾಷ್ಯಂ ಇರ್ತಾರೆ, ಅದಾದಮೇಲೆ ದಾಸಪ್ಪ ಅಂತಿರ್ತಾರೆ, ಎಮ್ ಎನ್ ಜೋಯ್ಸು, ಯಶೋದಮ್ಮ, ಬಳ್ಳಾರಿ ಸಿದ್ದಮ್ಮ, ಭಾಗೀರಥಮ್ಮ, ಚಟ್ಟೋಪಾಧ್ಯಾಯ, ಇಂತೆಲ್ಲ ಧುರೀಣರಲ್ಲೆಲ್ಲ ಬರ್ತಾ ಇರ್ಬೇಕಿದ್ರೆ ಇನ್ನೇನು ಅಲ್ಲಿ ಹಾಸ್ ಇದು ಬಾವುಟನ ಹಾರಿಸ್ಬೇಕು ಅಂತ ಹೇಳಿದಾಗ ಎಲ್ಲಾರು ಅಲ್ಲಿ ನೋಡಿ ಪೊಲೀಸರು ನಾವು ಮಾಡ್ತಿರ್ಬೇಕಿದ್ರೆ ಅಲ್ಲಿ ಚಕ್ ಅಂತ ಹೇಳ್ತಾರೆ. ಎಮ್ ಎನ್ ಜೋಯ್ಸ್ ಅವರಲ್ಲಿ ಪೊಲೀಸರ ಮುಂದೆ ಚಕಮಕಿ ಆಗ್ತಾ ಇರ್ಬೇಕಿದ್ರೆ ಅಲ್ಲಿ ಜೋರಾಗಿ ಬಾವುಟ ಹಾರಿಸ್ಬಿಡ್ತಾರೆ. ಅದಾದ್ಮೇಲೆ ಪೊಲೀಸವರು ಅಲ್ಲಿ ಲಾಠಿ ಚಾರ್ಜ್ ಮಾಡ್ತಾರೆ, ಇದನ್ನ ಗೋಳಿ ಹಾರಿಸಲ್ಲ, ಲಾಠಿ ಚಾರ್ಜ್ ಮಾಡ್ತಾರೆ. ಸೊ ಹಾಗಾಗಿ ಆ ನೆನಪಿನ ಅರ್ಥವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿ ಸೆಪ್ಟೆಂಬರ್ ಇಪ್ಪತ್ತಾರರಂದು ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥ ಕೆಂಗಲ್ ಹನುಮಂತಯ್ಯ ಅವರು, ಅಂದರೆ ಎರಡನೇ ಮುಖ್ಯಮಂತ್ರಿಗಳವರು, ಕೆಂಗಲ್ ವಿಧಾನಸೌಧ ಕಟ್ಟಿಸಿದವರು. ಆದರೆ ವಿಧಾನಸೌಧದಲ್ಲಿ ಅವ್ರು ಒಂದು ದಿವಸ ಕೂತ್ಕೊಳ್ಳಿಲ್ಲ, ಅದರ ಬೇರೆ ಕಥೆಯನ್ನು ದೊಡ್ಡದಾಗಿ ಹೇಳೋಣ. ಸೊ ವಿಧಾನಸೌಧ ಕಟ್ಟಿಸಿದಂಥ ಕೆಂಗಲ್ ಹನುಮಂತಯ್ಯನವರ ಅಮೃತಹಸ್ತದಲ್ಲಿ ಅವತ್ತಿನ ದಿವಸ ನಮ್ಮ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಆ ಸ್ಮಾರಕಾರ್ಥವಾಗಿ ಅಂದರೆ ಅಲ್ಲಿ ಏನು ಸ್ವತಂತ್ರ ಚಳವಳಿ ನಡೆದಿತ್ತು, ಹಾಗಾಗಿ ಭಾರತಕ್ಕೆ ಸ್ವತಂತ್ರಕ್ಕೆ ಕೊಡುಗೆ ಅಂದರೆ ಕರ್ನಾಟಕದ ಕೊಡುಗೆ ಇದೆ, ಸುಮಾರಿದೆ. ಅದರಲ್ಲಿ ಒಂದು ಎರಡು ಹೇಳಿದೆ. ಮೊದಲನೇದು ವಿದುರಾಶ್ವಥ, ಕರ್ನಾಟಕದ ಜಲಿಯನ್ ವಾಲ ಬಾಗ್ ಅಂತ. ಎರಡನೇದು ಶಿವಪುರದ ಅಲ್ಲಿ ನಡೆದಿದ್ದಂಥ, ಶಿವಪುರದಲ್ಲಿ ಏನಿದೆ, ಸತ್ಯಾಗ್ರಹ ಸೌಧ ಇದೆ. ಇನ್ನು.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?